ಡಿಸೈನ್ ಥರನೂ ಪೋಟ್ಲಿನ ಮಾಡಿದ್ದೀನಿ. ಎಲ್ಲನೂ ಮರ್ತೋಗಿ ಟೈಮ್ ಬರುತ್ತೆ, ಸುಮ್ಮನೆ ಇದ್ದೋಗ್ತಾರೆ. ಮಾಡಬೇಕಾಗಿ ಮೊದಲೇ ನಾನು ತಿನ್ನೋದು ಅಲ್ಲ, ಮನಸ್ಸಿಗೆ ಬೇಜಾರು. ಇವತ್ತು ಉಪವಾಸ ಆದರೂ. Hi hello friends, welcome back to our channel. ನೀವು ನೋಡ್ತಾ ಇದ್ದೀರಾ Vanajakshi life style vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಈ ವ್ಲಾಗ್ ಬಂದ್ಬಿಟ್ಟು ಸ್ವಲ್ಪ ಹಿಂದಿನ ವ್ಲಾಗನೇ ಅಂತಲೇ ಹೇಳ್ಬೋದು. ಈಗಾಗಲೇ ಈ ಡಿಸೈನ್ಸ್ ಎಲ್ಲನೂ ಶಾರ್ಟ್ ವಿಡಿಯೋಗಳಲ್ಲಿ ಎಲ್ಲನೂ ನೋಡಿಬಿಟ್ಟಿರ್ತೀರ, ಯಾವ ಥರ ಸ್ಟಿಚ್ ಮಾಡಿದ್ದೀನಿ, ಏನು ಹೇಗೆ ಅಂತ ಹೇಳ್ಬಿಟ್ಟು. ಲಾಂಗ್ ವಿಡಿಯೋನ ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಅದೇ ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಬಂದ್ಬಿಡ್ತಲ್ವ, ಒಂದು 1 ವೀಕು ಆ ಥರ, ಅದಕ್ಕೋಸ್ಕರನೇ. ಅಂದರೆ ಬಟ್ಟೆ ಸ್ಟಿಚಿಂಗ್ ಸ್ವಲ್ಪ ಜಾಸ್ತಿ ಇತ್ತು, ವಾಯ್ಸ್ ಓವರ್ ಕೊಟ್ಟು ಎಡಿಟ್ ಮಾಡ್ಕೊಂಡು ವಾಯ್ಸ್ ಓವರ್ ಕೊಡೋಕ್ಕೆ ಸ್ವಲ್ಪ ಲೇಟ್ ಆಯಿತು, ಅದಕ್ಕೋಸ್ಕರನೇ ಸಾರಿ. ಅಂದರೆ ಮೊದಲಿಂದನೇ ಹಾಕಿದ್ರೆ ಕಂಟಿನ್ಯೂಯೇಷನ್ ಆಗಿ ನಿಮ್ಗೂ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ಆ ವಿಡಿಯೋಗಳೆಲ್ಲನೂ ಯಾಕೆ ತೆಗೆದು ಇಟ್ಕೊಂಡಿದ್ದೀವಲ್ಲ, ವೇಸ್ಟ್ ಆಗೋದು ಯಾಕೆ ಅಂತ ಹೇಳ್ಬಿಟ್ಟು ಹಾಗೆ ನಿಮ್ಮ ಜೊತೆನೂ ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ಯಾವ ಥರ ಎಲ್ಲನೂ ಬಟ್ಟೆ ಸ್ಟಿಚ್ ಮಾಡಿದೆ, ಏನು ಹೇಗೆ, ಎಷ್ಟು ಸ್ಟಿಚ್ ಮಾಡಿದೆ ಏನು ಅಂತ ಹೇಳ್ಬಿಟ್ಟು ಎಲ್ಲ ವಿಡಿಯೋಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಡಿಸೈನ್ ಬ್ಲೌಸಸ್ ಏನಾದರೂ, ಅಂದರೆ ಡಿಸೈನ್ ಏನಾದರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ಏನಾದರೂ ತೆಗೆದು ನೀವು ನಿಮ್ಮ ಹತ್ರದಲ್ಲಿ ಯಾರಾದರೂ ಟೈಲರ್ಸ್ ಇದ್ದರೆ ಅವ್ರ ಹತ್ರ ಸ್ಟಿಚ್ ಮಾಡ್ಕೋಬೋದು. ಇಲ್ಲ ಈ ಕಡೆ ಇರೋವರಾದರೆ ನನ್ನ ಹತ್ರ ತೊಗೊಂಬರ್ಬೋದು, ನಾನು ಸ್ಟಿಚ್ ಮಾಡಿ ಕೊಡ್ತೀನಿ. ಆದಷ್ಟು ರೀಸನಬಲ್ ಪ್ರೈಸಲ್ಲಿ <laughs> ನಾನು ಸ್ಟಿಚ್ ಮಾಡಿಕೊಡ್ತೀನಿ, ಎಲ್ಲರಿಗೂ ಗೊತ್ತೇ ಇರುತ್ತೆ. ಅದು ಹಾಗಂತ ನಮ್ಮ ಅಕ್ಕ ಎಲ್ಲನೂ ಬೈತಾಳೆ, ಇಷ್ಟೆಲ್ಲ ವರ್ಕ್ ಹಾಕಿ ಇಷ್ಟೆಲ್ಲ ಡಿಸೈನ್ ಎಲ್ಲನೂ ಹೊಲಿದು ನೀನು ಈ ಥರ ಕಡಿಮೆ ತೊಗೊತೀಯಲ್ಲ, ಏನು ಸುಮ್ಮನೆ ಬರುತ್ತಾ ಎಲ್ಲನೂ ಅಂತ ಹೇಳ್ಬಿಟ್ಟು. ಏನು ಮಾಡೋದು ಫ್ರೆಂಡ್ಸ್, ಅದರಲ್ಲೇ ಕೆಲವೊಬ್ಬರೆಲ್ಲನೂ ಇಲ್ಲ ನಾವು ಅಲ್ಲಿ ಹಂಗೆ ಹೊಲ್ದಿದ್ವಿ ಹಿಂಗೆ ಹೊಲ್ದಿದ್ವಿ ಅಂತ ಹೇಳ್ಬಿಟ್ಟು ಇಷ್ಟು ಕೊಡ್ತೀವಿ ಅಷ್ಟು ಕೊಡ್ತೀವಿ ಅಂತ ಹೇಳ್ತಾಳೆ. ಅಂದರೆ ಹೇಗಂದರೆ ಮೊದಲು ಸ್ಟಿಚ್ ಮಾಡಿಬಿಡಿ ಅಂತ ಹೇಳ್ತಾರೆ, ಮತ್ತೆ ಸ್ಟಿಚ್ ಮಾಡಿಬಿಟ್ಮೇಲೆ ಮತ್ತೆ ಅದಾಗೆ ಹೀಗೆ ಇಷ್ಟು ಕೊಡ್ತೀವಿ ಅಷ್ಟು ಕೊಡ್ತೀವಿ ಅದು ಇದು ಅಂತ ಏನೇನೋ ಸೆಂಟಿಮೆಂಟ್ ಡೈಲಾಗ್ಗಳು ಆಗ್ಬಿಡ್ತಾರೆ. ಏನು ಮಾಡೋದು, ನಾವು ಹೊಲ್ದು ಬಿಟ್ಟಿದ್ದೀವಿ, ಏನು ಮಾಡೋಕ್ಕೂ ಆಗೋದಿಲ್ವಲ್ಲ ಆ ಥರ ಅಂತ. ಅದೇ ಈ ಅದಕ್ಕೋಸ್ಕರನೇ ಆ ಥರ ಯಾರು ಏನು ಮಾಡ್ತಾರೆ ಅಂತ ನೋಡಿಕೊಂಡು ಇವಾಗ ಇವಾಗ ಕೆಲವೊಬ್ರಿಗೆ ಮೊದಲೇ ನಾನು ಹೊಲ್ದು ಯಾವ ಥರ ಹೊಲಿಬೇಕೇನೋ ಅಂತ ಹೇಳಿಬಿಟ್ಟು ಈ ಥರ ಸ್ವಲ್ಪ ತಲೆ ತಿನ್ನೋವ್ರಿಗೆ ಆ ಥರ ಹೊಲ್ದು ಕೊಡ್ತೀನಿ. ಅದೇ ಒಂದ್ಸಲ ಎರಡು ಸಲ ನಾವು ನೋಡ್ತೀವಿ ಯಾವ ಥರ ಅವರು ಕೊಡ್ತಾರೆ ಏನು ಹೇಗೆ ಅಂತೇಳ್ಬಿಟ್ಟು. ಮತ್ತೆ ಬೇಕಾದರೆ ಅದೇ ಮೊದಲೇ ಹಾಗೆ ಹೀಗೆ ಅಂದ್ಬಿಟ್ಟು ಹೋಗ್ತಾರಲ್ಲ, ಅವ್ರಿಗೆ ಹೊಲಿಯೋವಾಗ ಡಿಸೈನೆಲ್ಲ ಸ್ವಲ್ಪ ಕಡಿಮೆ ಹೊಲ್ದು ಕೊಟ್ಟರೆ ಅವ್ರ ಪ್ರೈಸ್ಗೂ ಸರಿ ಆಗುತ್ತಲ್ವ ಆ ಥರ. ಹಂಗಂತ ಎಲ್ಲರೂ ಹಾಗೆ ಕೊಡೋದಿಲ್ಲ ಅಂತಾರೆ, ಹಾಗೆ ಹೀಗೆ ಅಂತೇಳ್ಬಿಟ್ಟು ಸರಿ ಅಂತ ನಾನೂ ಈ ಥರ ನೋಡಿ ನಿದ್ದೆ ಎಲ್ಲನೂ ಕೆಟ್ಟು ಈ ಥರ ಎಲ್ಲನೂ ಕಷ್ಟಪಟ್ಟು ಕೆಲಸ ಎಲ್ಲನೂ ಮಾಡಿ ಇಷ್ಟೊಂದು ಎಫೆಕ್ಟ್ ಹಾಕಿ ನಾನು ಸ್ಟಿಚ್ ಮಾಡೋದಲ್ವ, ನನಗೂ ಅದಕ್ಕೆ ಪ್ರತಿಫಲ ಸಿಕ್ಕಿದರೆ ನನಗೂ ಒಂಥರ ಸಮಾಧಾನ, ಖುಷಿಯಾಗತ್ತೆ. ಏನಕ್ಕೆ ಮಾಡೋದು, ಏನು ಸಮ್ ಅಮೌಂಟ್ ಬರುತ್ತೆ ಅಂತ ಅಂದ್ಕೊಂಡೆ ಅಲ್ವಾ. ಅಂದರೆ ಈ ಕಡೆ ಯಾರಾದರೂ ನನಗೆ ಬಟ್ಟೆ ಕೊಡೋವರು ನೋಡ್ತಾರೆ, ಅವ್ರಿಗೂ ಅರ್ಥ ಆಗಲಿ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ದೀನಿ. ಆಲ್ಮೋಸ್ಟು ಕೆಲವೊಬ್ಬರೆಲ್ಲನೂ ನಾನು ಬಟ್ಟೆ ಕೊಡೋರು ಎಲ್ಲನೂ ಕೆಲವೊಬ್ಬರು ನೋಡ್ತಾರೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ ನನ್ನ ವಿಡಿಯೋಸು ಎಲ್ಲನೂ. ವಿಡಿಯೋ ಎಲ್ಲರೂ ನೋಡ್ತಾ ಇರೋರಿಗೆ ತುಂಬಾ thank you, thank you so much ನೋಡೋ ಅವ್ರಿಗೆಲ್ಲರಿಗೂ ಅಷ್ಟೇ. ಇವತ್ತು ಬಂದ್ಬಿಟ್ಟು ಸೋಮವಾರ ಆಗಿರುತ್ತೆ. ಈ ಹಿಂದಿನ ವ್ಲಾಗಲ್ಲಿ ನೋಡಿರ್ತೀರ ಯಾವ ಥರ ಎಲ್ಲ ಆಯಿತು, ಏನು ಹೇಗೆ ಅಂತೇಳ್ಬಿಟ್ಟು. ಅದಕ್ಕೆ ಕಂಟಿನ್ಯೂಷನ್ ಅಂದರೆ ಬೆಳಗ್ಗೆಯಿಂದನೂ ತೆಗಿಲಿಲ್ಲ ಅಂತ ಅಂದ್ಕೊಳ್ಳಿ, ಸ್ವಲ್ಪ ಬ್ಯುಸಿ ಇದ್ದೆ ಬಟ್ಟೆ ಸ್ಟಿಚ್ ಮಾಡೋದ್ರಲ್ಲಿ. ಇದು ಬಂದ್ಬಿಟ್ಟು ಇನ್ನು ಬುಧವಾರ ಆ ಥರ ಕೊಡಬೇಕಾಗತ್ತೆ. ಇವತ್ತು ಸೋಮವಾರ, ಆವತ್ತು ಸೋಮವಾರ ಆಗಿರೋದ್ರಿಂದ ಸಂತೆಗೆ ಎಲ್ಲನೂ ಹೋಗಿ ಹಿಂದೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಯಾವ ಥರ ಎಲ್ಲ ಆಯಿತು ಅಂತ ತೋರಿಸಿದ್ದೀನಿ. ಇವಾಗ ಬಂದ್ಬಿಟ್ಟು ಅದರ ಸಾಯಂಕಾಲ ಬಟ್ಟೆ ಸ್ಟಿಚ್ ಮಾಡ್ತಾ ಅದನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ ನೈಟಲ್ಲಿ. ನೋಡಿ, ಅದು ಸಾಯಂಕಾಲ ತಲೆಗೆ ಸ್ನಾನ ಮಾಡಿರೋದ್ರಿಂದ, ಅದು ಸೋಮವಾರ ಅಲ್ವಾ, ಮಾಡಲೇಬೇಕು, ವಾರ ಆಗಿರೋದ್ರಿಂದ, ಮನೆ ದೇವ್ರ ಪೂಜೆ ಆಗಿರೋದ್ರಿಂದ ಹಾಗೆ ತಲೆ ಸ್ವಲ್ಪ ತೇವ ಇತ್ತು, ಹಾಗೆ ಆರಲಿ ಅಂತ ಹೇಳ್ಬಿಟ್ಟು ಹಾಗೆ ಕೂದಲು ಬಿಟ್ಟಿದ್ದೆ. ಆ ಥರ ಕೂದಲು ಬಿಟ್ಟರು ಒಂಥರ ಸೆಕೆ ಥರ ಆಗುತ್ತೆ, ಮುಂದೆ ಗಿಂದೆಗೆ ಬಂದರೆ ಒಂಥರ ಅನಿಸುತ್ತೆ, ಕಂಫರ್ಟ್ ಇರೋದಿಲ್ಲ ನನಗೆ. ಅದಕ್ಕೋಸ್ಕರನೇ ಅದನ್ನೆಲ್ಲನೂ ಕಟ್ಕೊಂಬಿಡೋದು ಯಾವಾಗ್ಲೂ. ಹಾಗೆ ಸ್ವಲ್ಪ ಉದುರಿದ್ರೂ ಅಲ್ಲಿ ಇಲ್ಲಿ ಬಿದ್ದರೆ ಮನೆಯಲ್ಲಿ ಎಲ್ಲನೂ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಯಾವಾಗ್ಲೂ ಅದು ಕ್ಲಿಪ್ ಹಾಕಿ ಕಟ್ಟಿ ಇಟ್ಕೊಂಬಿಡ್ತೀನಿ. ನೋಡಿ, ಇವಾಗ ಈ ಡಿಸೈನ್ ಬ್ಲೌಸು ಸ್ಟಿಚ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬಂತು. ಈ ಥರ ಆಪೋಸಿಟ್ ಕಾಂಬಿನೇಷನ್ ಆಗಿರೋದ್ರಿಂದ ಚೆನ್ನಾಗಿ ಬರುತ್ತೆ, ಎತ್ತಿ ಕಾಣುತ್ತೆ. ಅದರಲ್ಲೇ ಒಂಥರ ಶೈನಿಂಗ್ ಬಟ್ಟೆ ಆದರೆ ಅದು ಸ್ವಲ್ಪ ಎತ್ತಿ ಸರಿಯಾಗಿ ಕಾಣಲ್ಲ. ಒಂಥರ ಈ ಬಟ್ಟೆ ಏನಾದರೂ ಹೊಲಿದ್ರೆ ಒಂಥರ ನನಗೇನೆ ಖುಷಿ ಆಗುತ್ತೆ, ಚೆನ್ನಾಗಿ ಹೊಲ್ದಿದ್ದೀನಲ್ವ ಅಂತ ಹೇಳಿಬಿಟ್ಟು ಸೆಲ್ಫು ಇದು ಅಂತಲೇ ಅಂದ್ಕೋಬೋದು. ಆ ಥರ ಅಷ್ಟೇ ಅಲ್ವಾ, ನಮ್ಮ ಕೆಲಸ ನಮಗೆ ನೋಡೋಕ್ಕೆ ಚೆನ್ನಾಗೇ ಇರುತ್ತಲ್ವ. ಅದು ಚೆನ್ನಾಗಿ ಮಾಡಿರಬೇಕು, ಸುಮ್ಮ ಸುಮ್ಮನೆ ಚೆನ್ನಾಗಿ ಇರೋದಕ್ಕೂ ಆಗೋದಿಲ್ಲ. ಇದು ಬ್ಯಾಕ್ ಪಾರ್ಟ್ ಆಯಿತು. ಇವಾಗ ಫ್ರಂಟ್ ಪಾರ್ಟ್ಗೆ ಇಲ್ಲಿ ಲೇಸ್ ಹಾಕಬೇಕು, ಅದನ್ನು ನಾನು ನೋಡ್ತಾ ಇದ್ದೀನಿ, ಯಾವುದು ಹಾಕೋದು ಏನು ಹೇಗೆ ಅಂತ ಹೇಳಿಬಿಟ್ಟು. ಇಲ್ಲಿ ಬಂದ್ಬಿಟ್ಟು ನೋಡಿ, ಸ್ಟೋನ್ ಲೇಸ್ ಇತ್ತು, ಲೇಸ್ಗೆ ಸ್ಟೋನು ಇರೋವಂಥದ್ದು ತೊಗೊಂಡಿದ್ದಿದ್ದು. ಅದು ಬಂದ್ಬಿಟ್ಟು ಮುಂದ್ಗೆ ಸ್ವಲ್ಪ ನಾವು ಸ್ಟಿಚ್ ಮಾಡಬೇಕಾಗತ್ತಲ್ಲ ಮೇಲೆ, ಅದರಲ್ಲಿ ಸ್ವಲ್ಪ ಇದು ಸೂಜಿಗೆಲ್ಲನೂ ಸ್ಟೋನ್ಸ್ ಸಿಗ್ತವೆ ಅಂತ ಹೇಳ್ಬಿಟ್ಟು ಅದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಲೇಸ್ ಹಾಗೆ ಇರುತ್ತೆ, ಸ್ಟೋನ್ ಮಾತ್ರ ಸ್ವಲ್ಪ ಕಟ್ ಮಾಡಿಕೊಂಡ್ರೆ ಮತ್ತು ಇದು ನೆಕ್ ಪಟ್ಟಿಗೆ ಕಟ್ ಮಾಡೋವಾಗ ಅದು ಒಳಗಡೆಗೆ ಹೋಗುತ್ತೆ ಆ ಥರ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಎಲ್ಲ ಇರತ್ತೆ. ಈ ಹಿಂದಿನ ವೀಡಿಯೋಗಳಲ್ಲಿ ಹೇಳ್ದಾಗೆ ಅಂದರೆ ತಂದೆ ತಾಯಿನ ನೋಡ್ಕೊಳ್ಳೋದು, ಅತ್ತೆ ಮಾವನ ನೋಡ್ಕೊಳ್ಳೋದು, ಆ ಥರ ಎಲ್ಲನೂ ಆವಾಗ ಮಾಡಿದಂಥ ವಿಡಿಯೋನೇ ಅಂತಲೇ ಅನ್ಬೋದು. ಎಂಡಲ್ಲಿ ಎಲ್ಲನೂ ಸ್ವಲ್ಪ ನನ್ನ ಫೀಲಿಂಗ್ನ ಎಲ್ಲನೂ ಶೇರ್ ಮಾಡ್ಕೊಂಡಿದ್ದೀನಿ ನೋಡಿ. ಹಾಗೆ ಬಟ್ಟೆ ಡಿಸೈನ್ಸ್ ಎಲ್ಲನೂ ಯಾವ ಥರ ಹೊಲ್ದಿದ್ದೀನಿ, ಎಷ್ಟು ಹೊಲ್ದಿದ್ದೀನಿ, ಏನು ಹೇಗೆ ಅಂತೇಳ್ಬಿಟ್ಟು ಅದನ್ನು ತೋರಿಸ್ತೀನಿ. ಇನ್ನೇನು ಸ್ವಲ್ಪ ತುಂಬಾ ಹೊತ್ತು ಆಯಿತು ನಾನು ಸ್ಟಿಚ್ ಮಾಡೋಷ್ಟರೊಳಗೆ. ಇವಾಗ ಇವ್ರದ್ದು ಎಲ್ಲನೂ ರೆಡಿ ಮಾಡಿಬಿಡ್ಬೇಕು ಅಂತ ಹೇಳ್ಬಿಟ್ಟು ಕೂತ್ಕೊಂಡಿದ್ದಂಥದ್ದು. ಅದೇ ಸ್ವಲ್ಪ ಈ ಹಿಂದೆ ಎಲ್ಲನೂ ಕಂಟಿನ್ಯೂ ಆಗಿ ಮದುವೆಗಳು ಸೀಸನ್ನು ಹಾಗೆ ಹಬ್ಬ ಅದು ಇದು ಅಂತ ಹೇಳ್ಬಿಟ್ಟು ಹಾಗೆ ಬರ್ತಾನೆ ಇದ್ವಲ್ಲ, ಇವನು ಅಷ್ಟೇ ಸ್ವಲ್ಪ ಅಂದರೆ ನಮ್ಮ ಗಂಗಮ್ಮ ದೇವರ ಹಬ್ಬ ಆ ಥರ ಎಲ್ಲನೂ ಬಂತಲ್ವ, ಅದಾದಮೇಲೆ ಇನ್ನು ಬಟ್ಟೆಗಳು ಮತ್ತು ಇವು ಮದುವೆವು ಈ ಥರನೇ ಎಲ್ಲನೂ ಕಂಟಿನ್ಯೂ ಆಗಿ ಆಗ್ತಾನೇ ಇದ್ದಾವೆ. ಅದಕ್ಕೋಸ್ಕರನೇ ಇದು ಅಷ್ಟೇ ಸ್ವಲ್ಪ ಹಿಂದೆಯೇ ತೊಗೊಂಬಂದು ಕೊಟ್ಟಿದ್ದಂಥದ್ದು. ಇನ್ನು ಮದುವೆಗಳಿಗೆ ಅಂದರೆ ಅಷ್ಟು ಮುಂಚೆ ಇದು ಮಾಡಿರಲ್ವಲ್ಲ. ನೋಡಿ ಎಲ್ಲನೂ ಡಿಸೈನ್ ಎಲ್ಲ ಫಿನಿಶ್ ಆಯಿತು. ಸ್ಲೀವ್ಸ್ ಬಂದ್ಬಿಟ್ಟು ಈ ಥರ ಕೊಟ್ಟಿದ್ದೀನಿ. ಇಲ್ಲಿ ಬಂದ್ಬಿಟ್ಟು ಒಂದು ಬೀಡ್ಸ್ನ ಹಾಕ್ತೀನಿ, ಅದನ್ನು ಅಷ್ಟೇ ತೋರಿಸ್ತೀನಿ ಡಿಸೈನ್ ಯಾವ ಥರ ಹೊಲ್ದಿದ್ದೀನಿ ಅಂತ. ನೋಡಿ ಬ್ಯಾಕ್ ಡಿಸೈನ್ ಈ ಥರ ಬಂದಿದೆ. ಹಾಗೆ ಅದಕ್ಕೆ ಬೀಡ್ಸನ್ನು ಹೊಲಿಬೇಕಾಗತ್ತೆ ಡಿಸೈನ್ ಹೊಲ್ದಿರೋ ಹತ್ರನೂ. ಹಾಗೆ ಅವನು ಆವಾಗ ಸ್ಟಿಪ್ಪಾಗಿ ಕೂತ್ಕೊತವೆ. ನೋಡಿ ಈ ಥರ ಹಿಂದ್ಗಡೆ ಕಟ್ಟೋಕೆಲ್ಲನೂ ಈ ಥರ ಥ್ರೆಡ್ಸ್ ಎಲ್ಲನೂ ಈ ಥರ ಇಟ್ಟಿದ್ದೀನಿ. ಚೆನ್ನಾಗಿದ್ದಾವಲ್ಲ. ಏನಾದರೂ ಈ ಥರ ಹೊಸ್ದಾಗಿ ಟ್ರೈ ಮಾಡಿ ಅದು ನೀಟಾಗಿ ಚೆನ್ನಾಗಿ ಬಂದರೆ ಒಂಥರ ನನಗೆ ನೋಡ್ಕೊಳ್ಳೋಕ್ಕೆ ತುಂಬಾ ಖುಷಿ ಆಗುತ್ತೆ ಹೊಲ್ದಿರೋದನ್ನು ಎಲ್ಲನೂ. ನೋಡಿ ಸ್ಲೀವ್ಸೂ ಈ ಥರ ಹೊಲ್ದಿದ್ದೀನಿ. ಇನ್ನೊಂದು ಬ್ಲೌಸ್ಗೆ ಬೇರೆ ಥರ ಎಲ್ಲ, ಅದೇ ಕೆಲವೊಂದು ಬ್ಲೌಸಸ್ಗೆಲ್ಲನೂ ಒಂದೊಂದಕ್ಕೆ ಒಂದೊಂದು ಥರ ಹಾಗೆ ಹೊಲಿತಾ ಇದ್ದೀನಿ. ನೋಡಿ ಫೈನಲ್ ಆಗಿ ಡಿಸೈನ್ ಈ ಥರ ಬಂದಿದೆ. ಸ್ಲೀವ್ಸ್ಗೆ ಎಲ್ಲನೂ ಬೀಡ್ಸ್ ಹೊಲ್ದಿದ್ದೆ ಈ ಥರ.
ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಟೈಮು ಬಂದ್ಬಿಟ್ಟು ಇನ್ನೇನು 12:45 ಆ ಥರ ಆಗಿದೆ. ಇವತ್ತು ಇವಾಗ ಹೇಳಬೇಕು ಅಂದರೆ 10:30ಗೇನೋ ಬಂದು ಕೂತ್ಕೊಂಡೆ. ಅದಕ್ಕೆ ಮುಂಚೆನೇ ಫ್ರಂಟ್ ಪಾರ್ಟು ರೆಡಿ ಮಾಡಿದ್ದೆ. ಸ್ಲೀವ್ಸ್ಗೆ ಇದು ಮಾತ್ರ ಹಾಕಿ ಇಟ್ಟಿದ್ದೆ ಸಾಯಂಕಾಲ. ಮತ್ತು ಇವುಗಳಿಗೆ ಡಿಸೈನು ಸ್ಟಿಚ್ ಮಾಡಬೇಕಾಗುತ್ತೆ. ಅಂದರೆ ಏನು ಸ್ಟಿಚ್ ಮಾಡೋದು, ಯಾವ ಥರ ಯಾವ ಥರ ಅಂತ ಹೇಳ್ಬಿಟ್ಟು ಅದೇ ಇದರಲ್ಲಿ ಇದ್ದೋದೆ. ಮತ್ತು ಇನ್ನು ಅಡುಗೆ, ಇವತ್ತು ಸೋಮವಾರ ಅಲ್ವಾ, ಸ್ನಾನ ಅದು ಇದು ಅಂತ ಹೇಳ್ಕೊಂಡು ಪೂಜೆ ಮತ್ತು ಅಡುಗೆ ಕೆಲಸ ಈ ಥರ ಎಲ್ಲನೂ ಮಾಡಿಕೊಂಡು ಮತ್ತು ಇದನ್ನು ಸ್ಟಿಚ್ ಮಾಡಿದೆ. ಈ ಥರ ಚೆನ್ನಾಗಿದೆ ಇದೂ.
ಇನ್ನೂ ಇದಕ್ಕೆ ಬೀಡ್ಸ್ ಹೊಲಿಬೇಕು. ಇವುಗಳಿಗೆ ಇಲ್ಲಿ ಇಲ್ಲಿ ಎಲ್ಲನೂ ಬೀಡ್ಸ್ನ ಸ್ಟಿಚ್ ಮಾಡಬೇಕು. ಮಾಡಿದ್ರೆ ಇನ್ನೂ ಸ್ವಲ್ಪ ಲುಕ್ಕು ಚೆನ್ನಾಗಿ ಕಾಣುತ್ತೆ. ಇವಾಗ ಈ ಥರ ಇದೆ. ಕೆಳಗಡೆ ಸೆಟ್ ಮಾಡಿ ಆವಾಗ ತೋರಿಸ್ತೀನಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಇನ್ನು ಬೆಳಿಗ್ಗೆಯಿಂದ ಎರಡನ್ನ ಸ್ಟಿಚ್ ಮಾಡಿದೆ ನೋಡಿ. ಬೆಳಿಗ್ಗೆಯಿಂದ ಈ ಎರಡನ್ನೂ ಸ್ಟಿಚ್ ಮಾಡಿದಂಥದ್ದು. ಯಾಕೋ ಸರಿಯಾಗಿ ಹೊಲಿಯೋಕ್ಕೇ ಆಗ್ತಾ ಇಲ್ಲ. ಇದ್ದಾವೆ ಬಟ್ಟೆ, ಅಂದರೆ ನಾಳೆ ನಾಳೆದ್ದು ಕೊಡೋದು ಆ ಥರ ಇದ್ದಾವೆ, ಆದರೆ ಸರಿಯಾಗಿ ಸ್ಟಿಚ್ ಮಾಡೋಕ್ಕೆ ಆಗ್ತಾಯಿಲ್ಲ ನೋಡಿ. ಇದು ಬಂದ್ಬಿಟ್ಟು ಈ ಥರ ಇದೆ. ಇದು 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 ಈ ಥರ ಸ್ಯಾರಿ, ಅದು ಬಾರ್ಡ್ರ್ ಸ್ಯಾರಿ ಅಲ್ವಾ, ಅದು ಅವುಗಳಿಗೆ ಸ್ವಲ್ಪ ಗ್ರ್ಯಾಂಡಾಗಿರಲಿ ಅಂತ ಹೇಳಿದರು. ಇದಕ್ಕೆ ಬಂದ್ಬಿಟ್ಟು ಸಿಂಪಲ್ ಅಂದರು. ಸಿಂಪಲ್ಲು ಅಂದ್ರೂ ನೋಡಿ ಈ ಥರ ಬಂದಿದೆ. ಹ್ಯಾಂಡ್ಸ್ಗೆ ಎಲ್ಲನೂ ಈ ಥರ ಕೊಟ್ಟಿದ್ದೀನಿ. ಇದರಲ್ಲಿ ತ್ರಿಬಲ್ ಕಲರ್ ಇರುತ್ತೆ, ಅದಕ್ಕೆ ಹ್ಯಾಂಡ್ಸ್ ಅದರಲ್ಲಿ ಒಂದು ಕಲರ್ನ ತೊಗೊಂಡು ಗ್ರೀನ್ ಕಲರು ಈ ಥರ ಸ್ಟಿಚ್ ಮಾಡಿದ್ದೀನಿ. ಮತ್ತು ಇಲ್ಲಿ ಬಂದ್ಬಿಟ್ಟು ಇದನ್ನು ಈ ಥರ ಕೊಟ್ಟಿದ್ದೀನಿ. ಮತ್ತು ಇದು ಸ್ವಲ್ಪ ಶೇಪು ಜಾಸ್ತಿ ಅಂತ ಅಂತಾರೆ, ಇಲ್ಲ ಶೇಪು ಬಂದ್ಬಿಟ್ಟು ಜಾಸ್ತಿ ಅಂತಾರೆ, ಅಗಲನೇನೋ ಅಂತ ಹೇಳ್ಬಿಟ್ಟು ಅಂತಾರೆ ಅಂತ ಹೇಳ್ಬಿಟ್ಟು ಮೊದಲೇ ಡಿಸೈನ್ ಥರನೂ ಆಗುತ್ತೆ, ಈ ಥರ ಇದೂ ಕವರೂ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಈ ಥರ ಕೊಟ್ಟಿದ್ದೀನಿ. ಕಾರ್ನರ್ಸ್ಗೆ ಇದು ಬಂದ್ಬಿಟ್ಟು ಈ ಥರ ಇದೆ. ಇನ್ನೊಂದು ಬಂದ್ಬಿಟ್ಟು ಅಂದರೆ ಎರಡೂ ಒಂದೇ ಥರ ಹೆಚ್ಚು ಕಡಿಮೆ. ಇದು ಗ್ರೀನ್ ಬಂದಿದೆ, ಇದರಲ್ಲಿ ಗ್ರೀನ್ ಬಂದಿದೆ, ಅದರಲ್ಲಿ ಪಿಂಕ್ ಬಂದಿದೆ, ವೈಟು ಯೆಲ್ಲೋ ಕಾಂಬಿನೇಷನಲ್ಲೇ. ಒಬ್ಬರದೇನೆ ಇದು ಇದು ಎಲ್ಲನೂ ಒಬ್ಬರದೇ. ಇನ್ನೊಂದು ಇದೆ ಅವ್ರದ್ದು, ಅದನ್ನು ಸ್ಟಿಚ್ ಮಾಡಬೇಕು. ಇನ್ನು ಇವಾಗ ಇಷ್ಟೊತ್ತಾಗಿದೆ ಅಲ್ವಾ, ನಾಳೆನೇ ಸ್ಟಿಚ್ ಮಾಡೋಂಥದ್ದು. ನೋಡಿ ಇದಕ್ಕೆ ಬಂದ್ಬಿಟ್ಟು ಈ ಥರ ಕಟ್ ವರ್ಕು ಎಲ್ಲನೂ ಕೊಟ್ಟು ಇಲ್ಲಿ ಒಂದೊಂದು ಪೋಟ್ಲಿ ಕೊಟ್ಟು ಈ ಥರ ಸ್ಟಿಚ್ ಮಾಡಿದ್ದೀನಿ. ಹಾಗೆ ಹ್ಯಾಂಡ್ಸ್ಗೂ ಅದೇ ಥರ ಕಟ್ ವರ್ಕ್ ಕೊಟ್ಟು ನೋಡಿ ಈ ಥರ ಪೋಟ್ಲಿನ ಕೊಟ್ಟಿದ್ದೀನಿ. ಈ ಥರ ಇನ್ನೂ ಉಕ್ಸ್ ಹಾಕಬೇಕು. ಇದೂ ಅಷ್ಟೇ, ಅಂದರೆ ನೋಡೋಕ್ಕೆ ಸಿಂಪಲ್ಲೇ ಆಗಿರತ್ತೆ, ಆದರೆ ಸ್ಟಿಚ್ ಮಾಡೋದಂತೂ ತುಂಬಾ ತಲೆನೋವು ಇದು. ಈ ಥರ ಸ್ಟಿಚ್ ಮಾಡಿದ್ದೀನಿ. ಇದು ಎಲ್ಲನೂ ಇದಕ್ಕೆ ಬ್ಯಾಕ್ ಟೋರಿಸ್ ಈ ಥರ ಕಟ್ಟಿದ್ದೀನಿ. ಇದಕ್ಕೆ ನೋಡಿದ್ರಲ್ಲ ಈ ಥರ ತ್ರಿಬಲ್ ಇದನ್ನು ಕೊಟ್ಟಿದ್ದೀನಿ. ಈ ಥರ ಇದ್ದಾವೆ. ಇವುಗಳ್ನು ಅಷ್ಟೇ ಕೆಳಗಡೆ ಸೆಟ್ ಮಾಡಿ ವಿಡಿಯೋನ ಹಾಕ್ತೀನಿ. ಇಲ್ಲ ಈಗಾಗಲೇ ನೋಡಿಬಿಟ್ಟಿರ್ತೀರ ಡಿಸೈನ್ಸ್ ಎಲ್ಲನೂ. ನಾನು ಶಾರ್ಟ್ ವಿಡಿಯೋದಲ್ಲೆಲ್ಲನೂ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಈ ಥರ ಬಂದಿದೆ. ಓಕೆ ಫ್ರೆಂಡ್ಸ್, ಇದು ಆಯಿತು. ಇನ್ನೊಂದು ಸ್ಟಿಚ್ ಮಾಡಬೇಕಾಗತ್ತೆ ಇವ್ರದ್ದೇನೆ. ನೋಡಿ, ಇದೊಂದು ಇದು ಸ್ಟಿಚ್ ಮಾಡಬೇಕು. ಮತ್ತು ಅವ್ರ ಅತ್ತೆ ಅವ್ರದ್ದಿದ್ದಾವೆ, ಅವು ಪ್ಲೈನ್ ಬ್ಲೌಸಸ್, ಅವುಗಳನ್ನ ಬೇಗನೆ ಸ್ಟಿಚ್ ಮಾಡ್ಬೋದು. ಈ ಥರ ಇನ್ನು ಮದುವೆದು ಇದ್ದಾವೆ ಇನ್ನೂ, ಅಂದರೆ ಮದುವೆ ಹೆಣ್ಣವ್ರದ್ದಲ್ಲ, ಅದಕ್ಕೆ ರಿಲೇಷನ್ಸ್ ಅವರು ಹೋಗ್ತಾರಲ್ವ ಅವ್ರದ್ದು.
ಇದೂ ಅವ್ರದ್ದೇನೆ. ಆ ಥರ ಎಲ್ಲ ಇದ್ದಾವೆ. ಹೀಗೆ ಅದೊಂದು ಇದೊಂದು ತಲೆನೋವುಗಳು. ಈ ಹೇಳ್ದಲ್ವ, ಈ ಹಿಂದೆಗಳೇ ವೀಡಿಯೋಗಳು ಹಾಕಿದ ಹಾಗೆ ಯಾರೋ ಏನೋ ಮಾಡಿದ್ರೆ ನಮಗೆ ಒಂಥರ ಅದೇ ಯೋಚನೆ ಆಗ್ಬಿಟ್ಟು.
ಅಂದರೆ ಈ ಹಿಂದಿನ ವಿಡಿಯೋದಲ್ಲಿ ನಮ್ಮ ಅಪ್ಪ ಅಮ್ಮ ಬಗ್ಗೆ ಹೇಳಿದೆ ಅಲ್ವಾ, ಅದರಿಂದ
ಜನರು ಈ ಥರನೂ ಆಗ್ತಾರ, ಎಲ್ಲನೂ ಮರ್ತೋಗಿ ತಂದೆ ತಾಯಿ ಮರಿ ಯಾರಿಗೂ ಸಂಬಂಧಗಳಿಗೆ ಬೆಲೆನೇ ಇಲ್ವಾ, ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿನೂ ಅಂತ ಹೇಳ್ಬಿಟ್ಟು ಅದೊಂಥರ ಬೇಜಾರು. ಈಗಾಗಲೇ ಗೊತ್ತೇ ಇರತ್ತೆ ಈ ವಿಡಿಯೋ ಯಾವಾಗ ಬರುತ್ತೋ ಏನೋ. ಈ ಹಿಂದಿನ ವಿಡಿಯೋಗಳಲ್ಲೇ ನಾನು ಹಾಕಿದ್ದೀನಿ, ಅದರಲ್ಲೇ ಗೊತ್ತೇ ಇರತ್ತೆ ಕೆಲವ್ರಿಗೆಲ್ಲನೂ. ಆ ಥರ ಏನು ಮಾಡೋಕ್ಕಾಗಲ್ಲ. ಇನ್ನು ಡೀಟೇಲಾಗಿಯೂ ಹೇಳ್ತೀನಿ, ಟೈಮ್ ಬರುತ್ತೆ ಹೇಳ್ತೀನಿ ಡೀಟೇಲಾಗೇನು. ಈಗ ಸದ್ಯಕ್ಕೆ ಇಷ್ಟೇ. ಬನ್ನಿ ಇವಾಗ ಹೋಗಿ ಮಲ್ಕೊಂಬಿಡೋಣ. ಈಗಾಗಲೇ ನೋಡಿ ಕಣ್ಣೊಂಥರ ನೈಟಲ್ಲಿ ಅಷ್ಟೇ 11 ಅಲ್ಲ 12ವರೆಗೂ ಕಟ್ ಮಾಡಿದೆ. ಇವುಗಳನ್ನ ಮೊದಲೇ ಕಟ್ ಮಾಡಿ ಇಟ್ಬಿಟ್ಟಿದ್ದೆ. ನೋಡಿ ಅವ್ರ ಅತ್ತೆವು ಅಂತ ಹೇಳಿದೆ ಅಲ್ವಾ, ಇದು ಇನ್ನೊಂದು ಇದೆ ಅಲ್ಲೇ. ಅವುಗಳನ್ನ ಅಡುಗೆ ಎಲ್ಲ ಮಾಡಿಬಿಟ್ಟು ಹೋಗಿದ್ದಾದ್ಮೇಲೆ ಅದೇ ನಿನ್ನೆಯಿಂದ ಅಂದರೆ ಭಾನುವಾರ ಶನಿವಾರ ಭಾನುವಾರದಿಂದ ಒಂಥರ ಇದ್ದಿದ್ದು ಮನಸ್ಸಿಗೆ ಬೇಜಾರು ಥರ. ಅಷ್ಟೇ ಅಲ್ವಾ, ಯಾರಿಗಾದ್ರೂ ನಮ್ಮವ್ರಿಗೆ ಅಂತ ಕಷ್ಟ ಅಂತಂದರೆ ನಮಗೂ ಬೇಜಾರಾಗತ್ತೆ ಅಲ್ವಾ, ಆ ಥರ. ಆ ಥರ ಎಲ್ಲ ಆಗಿ ಇವತ್ತು ಬಂದ್ಬಿಟ್ಟು ಸೋಮವಾರ ಆಗಿರುತ್ತೆ. ಇನ್ನೇನು ಎಲ್ಲನೂ ಮಲ್ಕೊಂಡಿದ್ದಾರೆ, ನಾನು ಹೋಗಿ ಮಲ್ಕೊತೀನಿ. ಇಷ್ಟು 3 ಬ್ಲೌಸ್ ಆಗಿದೆ. ಇನ್ನು ಇದು ಈ ಬ್ಲೌಸ್ನ ಅದು ಅಷ್ಟೇ, ಹೊಸ ಡಿಸೈನ್ ಥರನೂ ಇರಬೇಕು, ಸ್ವಲ್ಪ ಬೇಗನೂ ಆಗಬೇಕು, ಆ ಥರ ಸ್ಟಿಚ್ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನೋಡೋಣ ಬನ್ನಿ. ಇವರು ಫೋನ್ ಮೇಲೆ ಫೋನ್ ಮಾಡ್ತಾಯಿದ್ದಾರೆ, ಆಯಿತಾ ವಿಡಿಯೋ ಕಾಲ್ ಮಾಡ್ತೀನಿ ತೋರಿಸಿ, ಇಲ್ಲ ಫೋಟೋ ಹಾಕಿ ಅಂತ ಹೇಳ್ಬಿಟ್ಟು ಎಲ್ಲನೂ. ಸರಿ ಹಾಕ್ತೀನಿ ರಾಮ ಅಂದರೆ ಅದೇ ಇದೊಂದು ತಲೆಗೆಲ್ಲನೂ ಬಿದ್ದು ಸರಿಯಾಗಿ ಬಟ್ಟೆ ಸ್ಟಿಚ್ ಮಾಡೋಕ್ಕಾಗಲಿಲ್ಲ. ಇದಾವೆ ಸ್ಟಿಚ್ ಮಾಡಬೇಕು, ಆದರೆ ಕೂತ್ಕೊಳ್ಬೇಕು ಸ್ಟಿಚ್ ಮಾಡಬೇಕು ಅಂತ ಹೇಳಿ ಮನಸ್ಸೇ ಬರ್ತಾಯಿಲ್ಲ, ಆ ಥರ ಎಲ್ಲ ಆಗೋಗ್ತಾಯಿದೆ. ಇಲ್ಲ ಇವಾಗೇನು ಸ್ಟಿಚ್ ಮಾಡಲಿಲ್ಲ, ಬೆಳಗ್ಗೆಗೇ ಮಾಡ್ತೀನಿ. ಅದೇ ಇವತ್ತು ಈ ಮೂರೂ ಸ್ಟಿಚ್ ಮಾಡ್ದಂಥದ್ದಾಯಿತು. ಅಂದರೆ ಹೇಳಬೇಕು ಅಂದರೆ ಇದನ್ನು ಅರ್ಧ ನಿನ್ನೆ ಸ್ಟಿಚ್ ಮಾಡಿದ್ದೆ, ಅರ್ಧಂಬರ್ಧ ಆ ಥರ ಇವತ್ತು ಫಿನಿಶ್ ಮಾಡಿದ್ದು ಅದನ್ನು. ಇದು ಮತ್ತು ಇದನ್ನು ಆ ಥರ ಆಗಿದೆ. ಇದು ಗ್ರ್ಯಾಂಡ್ ವರ್ಕು. ಇದಾದರೆ ಯಾರೂ ಮೆಸೇಜ್ ಮಾಡಲ್ಲ ಬಿಡಿ. ನಿಮ್ಮ ಕಡೆ ಎಲ್ಲ ಈ ಥರ ಡಿಸೈನ್ಗೆ ಯಾವ ಥರ ತಗೊತಾರೆ ಏನು ಹೇಳಿ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿ ನೋಡೋಣ. ಎಲ್ಲ ಸ್ಟಿಚ್ ಮಾಡಿರೋವೆಲ್ಲ ಈ ಕಡೆ ಇದ್ದಾವೆ. ಮಾಡದೇ ಇದ್ದಾಗ ಅರ್ಜೆಂಟ್ ಮಾಡ್ತಾರೆ, ಮಾಡಿದ್ಮೇಲೆ ಸುಮ್ಮನೆ ಇದ್ದೋಗ್ತಾರೆ. ನೋಡಿ ಸ್ಟಿಚ್ ಮಾಡಬೇಕಾಗಿರೋವು ಇಲ್ಲಿದ್ದಾವೆ ಕೆಲವೊಂದು. ಅಲ್ಲಿ ಬಟ್ಟೆ ಕಟ್ ಮಾಡೋ ಹತ್ರ ಹಾಕಿದ್ದೀನಿ. ಇವತ್ತು ಬಂದಿರೋದು ಕೆಲವೊಂದು ಇದ್ದಾವೆ, ಆ ಥರ ಎಲ್ಲನೂ.
ಸರಿ ಬನ್ನಿ. ನನ್ನ ಮಗ ಬೆಳಗ್ಗೆ ಎಲ್ಲೋ ಹೋಗಿದ್ದ ಅಂತ ಹೇಳ್ದೆ ಅಲ್ವಾ, ಅವನು ಬರೋವಾಗ ಮಾವಿನ ಹಣ್ಣು ತೊಗೊಂಬಂದಿದ್ದ. ಇವಾಗಲೇ ಕಟ್ ಮಾಡಿದ್ದು, ತಿಂದು ಹಾಗೆ ಇಟ್ಟಿದ್ದೆ. ಹೇಳ್ದೆ ಅಲ್ವಾ, ಅದೊಂದು ಇದೊಂದು ಮೊದಲೇ ನಾನು ತಿನ್ನೋದು ಅಲ್ಲಲ್ಲಿಗೇನೆ, ಅದೊಂದು ಇದೊಂದು ಕೇಳಿಸ್ಕೊತ ಅದು ಇದು ಅಂತ ಹೇಳ್ಬಿಟ್ಟು ಒಂಥರ ಮನಸ್ಸಿಗೆ ಬೇಜಾರು. ಇವತ್ತು ಉಪವಾಸ ಆದ್ರೂ ಊಟ ತಿನ್ನೋಕ್ಕಾಗಲಿಲ್ಲ.
ಅಂದರೆ ಈ ಹಿಂದೆ ಹೇಳ್ದ ಹಾಗೆ ನಮ್ಮ ಅಪ್ಪ ನಮ್ಮಮ್ಮ ಬಗ್ಗೆ ತಿಳಿದು ಸ್ವಲ್ಪ ನೋವಾಗಿದ್ದು ಅಷ್ಟೇ.
ಆ ಥರ ಎಲ್ಲ ಆಯಿತು. ಈ ವಿಡಿಯೋ ಇನ್ನೂ ಯಾವಾಗ ಬರುತ್ತೇನೋ ನೋಡಬೇಕು. ಇವತ್ತು ಸೋಮವಾರ, ಇವತ್ತೂ ಹಾಕಲಿಲ್ಲ. ಭಾನುವಾರದ ವಿಡಿಯೋ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಒಂದು ಸ್ವಲ್ಪ ನನ್ನ ಲೈಫ್ ಸ್ಟೈಲು ಹಾಗೆ ನಮ್ಮ ಅಪ್ಪ ಅಮ್ಮನ ಬಗ್ಗೆ ಎಲ್ಲ ಹೇಳಿದ್ದೀನಿ. ಕೆಲವ್ರಿಗೆ ಉರಿಯೋವ್ರಿಗೆ ಉರಿದೂ ಉರಿದಿರತ್ತೆ, ನೋ ಪ್ರಾಬ್ಲಮ್. ನನ್ನ ಅನಿಸಿಕೆ, ನನ್ನ ಫೀಲಿಂಗ್ಸು ನಾನು ಹೇಳ್ಕೊಂಡಿದ್ದೀನಿ ಆ ಥರ. ಅಂದರೆ ಭಾನುವಾರದ ವಿಡಿಯೋ ನೋಡಿ ಬೇಕಾದರೆ ಹೋಗಿ. ಇದು ಒಂದು ಇದಕ್ಕಿಂತ ಒಂದು 3 or 4 videos back ಆಗಿಬಿಟ್ಟಿರತ್ತೆ. ಇದು ಸ್ವಲ್ಪ ಲೇಟ್ ಬರುತ್ತೆ. ಇನ್ನು ಒಂದು ದಿನ ಮಧ್ಯದಲ್ಲಿ ಗ್ಯಾಪ್ ಆಗೋಗಿದೆ ಆ ಥರ. ಓಕೆ ಫ್ರೆಂಡ್ಸ್, ಮಾವಿನ ಹಣ್ಣು ತಿಂತೀರಾ? ಇದು ಬೈಗಾನ್ ಪಲ್ಯ ಅಂತೀವಿ ನಾವು. ಆ ಥರ ಮಾವಿನ ಹಣ್ಣು ಒಟ್ಟು ಸಮೇತ ತಿನ್ಬೋದು, ಚೆನ್ನಾಗಿರುತ್ತೆ. ಹಾಗೆ ಹಣ್ಣಾಗದೆ ಇರುವಾಗೂ ಅಷ್ಟೇ, ಹುಳಿನೇ ಇರಲ್ಲ ಅಷ್ಟು ಹೆಚ್ಚಾಗಿ, ತಿನ್ಬೋದು ಹಾಗೆ ಆ ಥರ. ನಾವು ಆವಾಗ ಚಿಕ್ಕವರಿದ್ದಾಗ ಮದುವೆ ಆಗೋಕ್ಕಿಂತ ಮುಂಚೆ ಹಸುಗಳಿಗೆ ಎಲ್ಲನೂ ಹೋಗ್ತಾಯಿದ್ವಲ್ಲ ಮೇಯ್ಸೋಕ್ಕೆ ಎಲ್ಲನೂ, ಅವಾಗ ಎಲ್ಲನೂ ತೋಪುಗಳಿರ್ತಾಯಿದ್ವಲ್ಲ, ಅವಾಗೆಲ್ಲನೂ ಕಿತ್ಕೊಂಡು ತಿಂತಾಯಿದ್ವಿ. ಹುಳಿ ಇರಲ್ಲ, ಉಪ್ಪು ಮೆಣಸಿನ ಪುಡಿ ಎತ್ಕೊಂಡೋಗಿ ತಿಂತಾಯಿದ್ವಿ, ಇಲ್ಲ ಹಾಗೆ ತಿಂದ್ರೂ ಚೆನ್ನಾಗಿರ್ತಾಯಿತ್ತು. ಇವತ್ತು ಹೇಳಬೇಕು ಅಂದರೆ ನನಗೆ ಮಾವಿನ ಹಣ್ಣೇ ಊಟ ಆಗೋಯ್ತು. ಸ್ವಲ್ಪ ಅದು ಇದು ತಲೆಗೆ ಬಿದ್ದು ಊಟ ತಿನ್ನೋಕ್ಕಾಗಲಿಲ್ಲ ಹಾಗೆ.
ಓಕೆ ಫ್ರೆಂಡ್ಸ್, ಇದಾಗಿರುತ್ತೆ ಇವತ್ತಿನ ವಿಡಿಯೋ. I hope ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದೆ, ಹಾಗೆ ಬ್ಲೌಸ್ ಡಿಸೈನ್ಸ್ ಇಷ್ಟ ಆಗಿದೆ ಅಂತೇಳಿ ಅಂದ್ಕೊಂಡಿದ್ದೀನಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ.